ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಎರಡು ರೀತಿಯ ರೈಸ್ ಅಥವಾ ಪುಲಾವ್ ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವಿ ರೀ. ಎರಡು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ಮಸ್ತ್ ಇರ್ತಾವ್ರಿ ಟೇಸ್ಟ್ದಾಗ. ಹಂಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತಾವೆ. ಎರಡರಾಗ ಯಾವ ಬೇಕಾ ಟ್ರೈ ಮಾಡಿರಿ, ಎರಡೂ ನಿಮಗೆ ಭಾಳ ಫಸ್ಟ್ ಕ್ಲಾಸ್ ಅನ್ನಿಸ್ತಾವೆ. ಹಾಗಾದ್ರೆ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲನೇದಾಗಿ ಬೇಳೆ ಮತ್ತು ಪನ್ನೀರ್ ಹಾಕಿ ಭಾಳ ಮಸ್ತ್ ಮಾಡುವಂತಹ ಒಂದು ರೈಸ್ ರೆಸಿಪಿಯನ್ನು ಡೌನ್ ನೋಡ್ರಿ. ಅದಕ್ಕೆ ಒಂದು ಕಪ್ಪಷ್ಟು ನಾವು ಮೊದಲ ರೈಸನ್ನು ನೆನೆಸಿಟ್ಟಿದ್ದೀವಿ ಮತ್ತು ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಈ ಕಡಲೆಬೇಳೆ ನೆನೆಸಿಟ್ಟಿದ್ದೀವಿ ರೀ. ಏನು ಮಾಡಿರಿ, ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆ, ಹಂಗೆ ಒಂದು ಎರಡು ಏಲಕ್ಕಿ, ಅದಾದ ನಂತರ ದಾಲ್ಚಿನಿ, ಆಮೇಲೆ ಕಪ್ಪು ಏಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಅದಾದ ಮೇಲೆ ಕಾಳು ಮೆಣಸು, ಪುಲಾವ್ ಎಲೆ, ಹಂಗೆ ಇವನ್ನೆಲ್ಲ ಹಾಕಿ ಚಂದಾಗಿ ಸ್ವಲ್ಪ ಒಂದು ತಿರುವಾಡಿದ ನಂತರ ಉದ್ದದಾಗಿ ಹೆರ್ಚಿದಂತಹ ಉಳ್ಳಾಗಡ್ಡಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿಯನ್ನು ಹಾಕಿ ನೀವು ಇದೇ ಎಣ್ಣೆ ಒಳಗನ ಚಲೋತ್ನಂಗೆ ಫ್ರೈ ಮಾಡಬೇಕಾಕೈತ್ರಿ. ಆರಾಮ್ ಸರಿಯಾಗಿ ಒಂದೀಟ್ ಕಲರ ಬದಲಾಸುತ್ತನ ನೀವು ಚಲೋತ್ನಂಗೆ ತಿರುವಾಡ್ಕೊಂತ ಇರಬೇಕಾಕೈತ್ರಿ. ಇದಾದ ನಂತರ ಇದ್ರೊಳಗೆ ನಾವು ಒಣ ಮೆಣಸಿನ್ಕಾಯಿ ರೀ, ಹಂಗೆ ಹಸಿ ಮೆಣಸಿನ್ಕಾಯಿ ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ಇಲ್ಲಿ ಹಾಕ್ಬೇಕಾಕೈತ್ರಿ. ಅವನ್ನೂ ಅಷ್ಟ ಎಣ್ಣೆ ಒಳಗೆ ಚಲೋತ್ನಂಗೆನ ಒಂದೀಟು ಫ್ರೈ ಮಾಡಿರಿ. ಆಮೇಲೆ ತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿಟ್ಟು, ಅಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ ನಂತರ ನಾವಿಲ್ಲಿ ಸಣ್ಣದಂಗೆ ಕಟ್ ಮಾಡಿರುವಂತಹ ಟೊಮೆಟೊವನ್ನು ತೊಗೊಂಡು ಬಂದು ಹಾಕಬೇಕ್ರಿ. ಇಷ್ಟು ಹಾಕಿ ಚಲೋತ್ನಂಗೆ ಅದನ್ನು ಒಮ್ಮೆ ಮಿಕ್ಸ್ ಕೊಟ್ಟು ಆಮೇಲೆ ತ ಅವು ಜಲ್ದಿ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಒಂದಿಟ ಉಪ್ಪನ್ನು ನಾವು ಹಾಕಬೇಕ್ರಿ. ಉಪ್ಪನ್ನು ಹಾಕಿದ ನಂತರ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇದಕ್ಕೆ ಬರೋಬ್ಬರಿಯಾಗಿ ಒಮ್ಮೆ ಮಿಕ್ಸ್ ಕೊಡ್ರಿ. ಅದಾದ ನಂತರ ಅವೆಲ್ಲ ಸಾಫ್ಟ್ ಅನ್ಸಾತಿರ್ತಾವು. ಈಗ ನಾವು ನೆನೆಸಿಟ್ಟಂತಹ ಬೇಳೆಯನ್ನು ಹಾಕೋಣರಿ. ಕಡಲೆಬೇಳೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕಿರಿ. ಇದ್ರಾಗ ನಾವು ಒಂದೂವರೆ ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಇಷ್ಟ ನೆನೆಸಿದಂತಹ ಕಡಲೆಬೇಳೆಗಳನ್ನ ಹಾಕಿ ಅದಕ್ಕೆ ಮಸಾಲೆಗಳನ್ನು ನೀವು ಸೇರಿಸ್ಬೇಕಾಕೈತ್ರಿ. ಮೊದಲಿಗೆ ಒಂದೀಟ ಗರಂ ಮಸಾಲ ಹಾಕಿ ಚಲೋತ್ನಂಗಿ ಮಿಕ್ಸ್ ಕೊಡ್ರಿ. ಇದಾದ ನಂತರ ಏನು ಮಾಡ್ಬೇಕ್ರಿ, ಅದಕ್ಕೆ ನಾವು ನೀರನ್ನು ಸೇರಿಸೋಣ. ತೀತ್ರಲ್ಲ, ಒಂದು ಎರಡು ಕಪ್ಪಷ್ಟು ನೀರನ್ನು ಸೇರಿಸಿ ಆಮೇಲೆ ತ ಅದನ್ನೊಂದು ಈಟು ಕುದಿಯಾಕ ಬಿಡ್ನು. ಆವಾಗ ಈ ನೆನೆಸಿದಂತಹ ಒಂದು ಕಪ್ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡು ಬಂದು ಹಾಕಿ ಈಗ ಕುದಿಯಾಕ ನಾವು ಬಿಡಬೇಕಾಕೈತ್ರಿ. ತೀತ್ರಲ್ಲ, ಇಷ್ಟ ಲಿಡ್ಡನ್ನು ಕ್ಲೋಸ್ ಮಾಡಿ ಚಲೋ ತಂಗಿ ಅನ್ನ ಆಗುತ್ತನ ನೀವು ಅದನ್ನು ಬಿಡ್ರಿ. ಈ ಕಡೆ ಪನ್ನೀರ್ ಪೀಸ್ಗಳನ್ನ ಮೊದಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಪಾನ್ನಾಗ ಸ್ವಲ್ಪ ತುಪ್ಪ ಕಾಯಕಿಟ್ಟ ತುಪ್ಪದಾಗ ಎಲ್ಲ ಪನ್ನೀರನ್ನು ಹಾಕೋನು. ಹಾಕಿ ಫ್ರೈ ಮಾಡೋಕೆ ಸ್ಟಾರ್ಟ್ ಮಾಡೋರಿ. ತೀತ್ರಲ್ಲ, ಏಕದಮ್ ಪದ್ಧತಿ ಸರಿಯಾಗಿ ಅವನ್ನ ಸಮಾಧಾನಲೇ ಮ್ಯಾಲ ಕೆಳಗ ಆ ಕಡೆ ಈ ಕಡೆ ಅನ್ಲಾರ್ದ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಮಾಡಿರಿ. ಅದಾದ ನಂತರ ಇದಕ್ಕೆ ನೀವು ಒಂದೀಟ ಉಪ್ಪನ್ನು ಉದರ್ಸ್ರಿ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿ, ಹಂಗೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕಿ ಇದನ್ನು ಹಂಗೆ ಸ್ವಲ್ಪ ಜಲಿಸಿದಂಗೆ ಮಾಡಿರಿ. ಇಷ್ಟು ಮಾಡಿ ಫ್ರೈ ಆಗಿರ್ತಾವೆ ಇವು ಬರೋಬ್ಬರಿಯಾಗಿ. ಹಂಗೆ ಆ ಕಡೆ ಏನು ನಾವು ರೈಸನ್ನು ಇಟ್ಟಿದ್ದೇವೆ ನೋಡ್ರಿ, ಅದು ಚಲೋತ್ನಂಗೆ ಕುಕ್ ಆಗತ್ತಿರ್ತೈತಿ. ಬೇಕಂದ್ರೆ ಸೈಡ್ ನೋಡ್ಬೋದು, ಇನ್ನೂ ಒಂದಿಟ್ಟು ನೀರು ಉಳ್ದಾವ. ಅವಾಗನ ಎಲ್ಲ ಪನ್ನೀರ್ ಪೀಸ್ಗಳನ್ನ ಅದ್ರೊಳಗೆ ಹಾಕಿರಿ. ಹಾಕಿ ಮ್ಯಾಲ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಟುಬಿಡ್ರಿ. ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಆಗಲಿ. ಅದಾದ ನಂತರ ನೀವು ಅದನ್ನು ಓಪನ್ ಮಾಡ್ಬೋದು. ಭಾಳ ಮಸ್ತಾಗಿರುವಂತಹ ಅತಿ ಸುಲಭವಾಗಿರುವಂತಹ ಪನೀರ್ ಮತ್ತು ಕಡಲೆಬೇಳೆ ಹಾಕಿ ಮಾಡಿರುವಂತಹ ಒಂದು ಪುಲಾವ್ ರೆಡಿ ಆಕೈತ್ರಿ. ಇದ್ರೊಳಗೆ ಪನೀರ್ ಇರೋ ಕಾರಣ ನಿಮಗೆ ಪ್ರೋಟೀನು ಸಿಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ಅಂತ ಹೇಳಿದ್ನಲ್ಲ ಆಗಲೇ. ಹಾಗಾದ್ರೆ ಈ ಒಂದು ಪುಲಾವನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನೀವು ಪಾಪಡ್, ರೈತ ಏನು ಬೇಕೋ ಅದನ್ನೆಲ್ಲ ತಗೋರಿ. ಭಾಳ ಆರಾಮ್ ಸರಿಯಾಗಿ ಮಾಡ್ಕೊಳ್ಳುವಂತಹ ಮತ್ತು ಕಡಿಮೆ ಸಮಯದಾಗನೂ ಮಾಡ್ಕೊಳ್ಳುವಂತಹ ಒಂದು ರೈಸ್ ರೆಸಿಪಿ ರೀ. ಹಾಗಾದ್ರೆ ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಆಗಿ ಹೇಳೋದು ಮರೆಯಕ್ಕೆ ಹೋಗಬೇಡಿ. ಹಂಗೆ ಇನ್ನೊಂದು ಮಸ್ತಾಗಿರುವಂತಹ ಪುಲಾವ್ ಅಥವಾ ಬಿರಿಯಾನಿ ಅನ್ಬೋದು ರೀ ನೀವು ಈ ರೆಸಿಪಿನ, ಅದನ್ನು ಮಾಡ್ನೋ ಬರ್ರಿ. ಇದು ಭಾಳ ಸಿಂಪಲ್ ಆಗಿರುವಂತಹ ಒಂದು ರೈಸ್ ರೆಸಿಪಿ ರೀ. ಹೆಂಗೆ ಮಾಡೋದು ಅಂಥೇಳಿ ನೋಡೋದಾದ್ರೆ ಮೊದಲಿಗೆ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಬಾಸ್ಮತಿ ಅಕ್ಕಿಗಳನ್ನ ನೆನೆಸಿ ಇಡ್ಬೇಕ್ರಿ. ನಾವು ಮೊದಲಿಗೆ ಎರಡು ಕಪ್ ಹಾಕಿದ್ದೀವಿ, ಆದ್ರೆ ಆಮೇಲೆ ತ ನಾಲ್ಕು ಕಪ್ ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ನಾಲ್ಕು ಕಪ್ ಅಷ್ಟು ಬಾಸ್ಮತಿ ಅಕ್ಕಿಯನ್ನು ಹಾಕಿ ವಾಶ್ ಮಾಡ್ಕೊಳ್ಬೇಕಾಗೈತ್ರಿ. ತೀತ್ರಲ್ಲ ನೀವು ಇದನ್ನು ಬೇಕು ಅಂತಂದ್ರೆ ಅರ್ಧ ಅಂದ್ರೆ ಎರಡು ಕಪ್ ಮಾಡಿದ್ರು ನಡೀತೈತ್ರಿ. ನಿಮ್ಗೆ ಹೆಂಗೆ ಬೇಕೋ ಅಷ್ಟು ಕ್ವಾಂಟಿಟಿಲೇ ಮಾಡಿರಿ. ಆಮೇಲೆ ತ ಇವನ್ನ ಆ ಕಡೆ ಸ್ವಲ್ಪ ನೆನೆಯಾಕಿಟ್ಟು ಆದ್ಮೇಲೆ ತ ಒಂದು ಪಾಣ್ಯಾಗ ಸ್ವಲ್ಪ ಧನಿಯಾ ಕಾಳು, ಹಂಗೆ ಕಾಳು ಮೆಣಸು, ಅದಾದ ನಂತರ ಬಡೆ ಸೊಪ್ಪ, ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಜೀರಿಗೆಯನ್ನು ಹಾಕ್ರಿ. ಹಂಗೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಚಕ್ರ ಮೊಗ್ಗು ಹಾಕ್ರಿ ಅಷ್ಟೆ. ಆಮೇಲೆ ಒಂದು ನಾಲ್ಕು ಏಲಕ್ಕಿ, ಹಂಗೆ ಒಂದು ನಾಲ್ಕು ಲವಂಗ, ಇಷ್ಟು ಆದ್ಮೇಲೆ ತ ಅವನ್ನ ಸ್ವಲ್ಪ ರೋಸ್ಟ್ ಮಾಡಿರಿ. ಚಲೋ ಹೊತ್ನಂಗೆ ಅದ್ರದ್ದೊಂದು ಅರೋಮಾ ಬರಕತ್ತತಿ, ಅಲ್ಲಿ ತನಕ ಅವನ್ನ ಹುರಿರಿ. ಅದಾದ ನಂತರ ಇದ್ರೊಳಗೆ ಒಂದಿಟ್ಟು ದಾಲ್ಚಿನಿಯನ್ನು ಸೇರಿಸ್ರಿ. ದಾಲ್ಚಿನಿ ಸೇರಿಸಿದಾದ್ಮೇಲೆ ತ ಕರೆಕ್ಟಾಗಿ ಅವನ್ನ ಮತ್ತೊಮ್ಮೆ ಹುರಿದಾದ್ಮೇಲೆ ಕೆಳಗೆ ತೊಗೊಂಡು ಬರ್ರಿ. ಈಗ ಇವನ್ನೆಲ್ಲ ಒಮ್ಮೆ ಮಿಕ್ಸರ್ ಜಾರ್ದಾಗ ಹಾಕಿ ನಾವೇನು ಮಾಡ್ನು ಪುಡಿ ಮಾಡ್ಕೊಂಬಡ್ನೋರಿ. ಬರೋಬ್ಬರಿಯಾಗಿ ಒಂದು ಮಸಾಲೆ ರೆಡಿ ಆಕತಿ, ಗರ್ರ ಅನ್ಸ್ಕೊಂಡು ತೊಗೊಂಡು ಬರ್ರಿ. ಅದಾದ ನಂತರ ಮುಂದಕ್ಕೆ ಇದ್ರಾಗ ಏನು ಮಾಡ್ರಿ, ಮತ್ತು ಮಿಕ್ಸರ್ ಜಾರ್ದಾಗ ಒಂದು ಬೆಳ್ಳುಳ್ಳಿ ಹೆಸಳು, ಶುಂಠಿ ಅಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಂಡೋರಿ. ತೀತ್ರಲ್ಲ ಇದನ್ನು ಗರ್ರ ಅಂತ ಹೇಳಿ ರುಬ್ಕೊಂಡು ಬರೋಬ್ಬರಿಯಾಗಿ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಒಂದು ದೊಡ್ಡ ಪಾತ್ರೆ ತಗೋರಿ, ಅದ್ರಾಗ ಎಣ್ಣೆ ಕಾಯಕಿಟ್ಟು ಎಣ್ಣೆ ಕಾದಾದ್ಮೇಲೆ ತ ಈ ರೀತಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಹಲಸಿನಕಾಯಿ ಹಣ್ಣಲ್ರಿ, ರಾ ಜಾಕ್ ಫ್ರೂಟ್ ಅಂತ ನೋಡ್ರಿ, ಅವನ್ನ ಹಾಕಿ ಚಲೋತ್ನಂಗೆ ನೀವು ಎಣ್ಣೆ ಒಳಗೆ ಫ್ರೈ ಮಾಡಬೇಕಾಕೈತ್ರಿ. ಇದನ್ನು ಹಾಕಿ ಮಾಡೋದ್ರಿಂದ ಭಾಳ ಮಸ್ತಾಗಿರುವಂತಹ ಒಂದು ವೆಜಿಟೇಬಲ್ ಬಿರಿಯಾನಿ ಭಾಳ ಮಸ್ತಾಗಿರ್ತೈತ್ರಿ. ಈಗ ನೋಡಿ ಇವನ್ನ ನೀವು ಚಲೋತ್ನಂಗಿ ಅವ ಸ್ವಲ್ಪ ಕುಕ್ ಆಗುತ್ತಾನ ನೀವು ಇದ ಎಣ್ಣೆ ಒಳಗಣ ಫ್ರೈ ಮಾಡ್ಬೇಕಾಕೈತ್ರಿ. ಫ್ರೈ ಮಾಡಿ ತಕ್ಕೊಂಡ್ಬಿಡ್ರಿ. ಮುಂದಕ್ಕೆ ಮತ್ತು ಅದ ಎಣ್ಣೆ ಒಳಗೆ ಏನು ಮಾಡ್ರಿ, ಏನು ಏನೇನು ಹಾಕಬೇಕು ಅಂತಂದ್ರೆ ಸ್ವಲ್ಪ ಶಾಯಿ ಜರ ಇದ್ರ ಹಾಕ್ರಿ. ಆಮೇಲೆ ತ ದಾಲ್ಚಿನಿ, ಒಂದು ಚಕ್ರ ಮೊಗ್ಗು, ಹಂಗೆ ಈ ಒಂದು ಕಪ್ಪು ಏಲಕ್ಕಿ, ಆಮೇಲೆ ತ ಹಸಿರು ಏಲಕ್ಕಿ, ಪುಲಾವ್ ಎಲೆ, ಜಾವಿತ್ರಿ, ನಾಲ್ಕು ಹಸಿಮೆಣ್ಸಿನ್ಕಾಯಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದ ಮೇಲೆ ತ ಅದ್ರಾಗ ಒಂದು ಉಳ್ಳಾಗಡ್ಡಿಯನ್ನು ಉದ್ದುದಾಗಿ ಹೆರ್ಚಿದ ಉಳ್ಳಾಗಡ್ಡಿಯನ್ನು ಹಾಕಿ ನೀವು ಅದು ಒಂದೀಟ ಕಲರ್ ತಿರುಗುತನ ಸ್ವಲ್ಪ ನೋಡ್ಕೊಂಡು ತಿರುಗಾಡಬೇಕಾಕೈತ್ರಿ. ಮುಂದಕ್ಕೆ ಇದು ಆದ ನಂತರ ಅವೆಲ್ಲ ಚಲೋ ತಂಗಿ ಉಳ್ಳಾಗಡ್ಡಿ ಎಲ್ಲ ಸಾಫ್ಟ್ ಆಗ್ತಾವು, ಅಲ್ಲಿ ತನಕ ನೀವು ತಿರುಗಾಡ್ತಿರ್ತೀರಿ. ಅದು ಆದ್ಮೇಲೆ ತ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲೇ ನಾವು ಏನು ಮಾಡ್ಕೊಂಡಿದ್ದೇವಲ್ಲ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡು ಬಂದು ಇಲ್ಲಿ ಹಾಕಬೇಕು.
ಇಷ್ಟು ಹಾಕಿ ಚಲೋ ತಂಗಿ ಅದನ್ನೊಮ್ಮೆ ಮಿಕ್ಸ್ ಕೊಟ್ಟಾದ್ಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪನ್ನು ಹಾಕೊಂಡ್ರಿ. ಉಪ್ಪಾದ್ಮೇಲೆ ನಾವು ಒಂದಿಟ ಕೆಂಪು ಖಾರದ ಪುಡಿಯನ್ನು ಹಾಕೊಂಡ್ರಿ. ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ರಿ. ಆಮೇಲೆ ತ ಅದಕ್ಕೆ ಅರಿಶಿನ ಪುಡಿ ಮತ್ತು ಆಗಲೇ ಏನು ನಾವು ಮಸಾಲೆ ಮಾಡ್ಕೊಂಡಿದ್ದೀವಲ್ಲ ಆ ಮಸಾಲೆ ಪುಡಿಯನ್ನು ತೊಗೊಂಡು ಬಂದು ಹಾಕಿ ಚಲೋ ತಂಗಿ ಮಿಕ್ಸ್ ಕೊಟ್ಟಾದ್ಮೇಲೆ ತ ಟೊಮೆಟೊ ಹಾಕೋಣ. ಇದರಿಂದ ಏನಾಕೈತಿ, ಆ ಮಸಾಲೆ ಎಲ್ಲ ಹೊತ್ತಂಗಿಲ್ಲ ರೀ. ಟೊಮೆಟೊ ಮೊದಲು ಹಾಕಿ ಆಮೇಲೆ ಮಾಡಿದ್ರೆ ಅಂದ್ರೆ ಮೊದಲು ಹಾಕಿಕ್ಕಿಂತ ಆಮೇಲೆ ಹಾಕಿದ್ರೆ ಅದು ಯಾವುದೂ ಮಸಾಲೆಗಳು ಹೊತ್ತಂಗಿಲ್ಲ. ಆಮೇಲೆ ತ ಇದಕ್ಕೆ ನಾವು ಆಗಲೇ ಏನು ಫ್ರೈ ಮಾಡಿಟ್ಟಿದ್ದೀವಲ್ಲ ಹಲಸಿನಕಾಯಿ, ಅದನ್ನು ತೊಗೊಂಡು ಬಂದು ಹಾಕಿ ಚಲೋ ತಂಗಿ ಮಿಕ್ಸ್ ಕೊಡ್ನು. ಮಿಕ್ಸ್ ಕೊಟ್ಟಾದ್ಮೇಲೆ ತ ಇದಕ್ಕೆ ಒಂದೀಟ ಮೊಸರು ಸೇರಿಸ್ಬೇಕಾಕತಿ. ಹುಳಿ ಇರೋದಲ್ಲ ಚಲೋ ಅಂತದ ನೋಡ್ಕೊಂಡು ಒಂದು ಅರ್ಧ ಕಪ್ ಕ ಸಮೀಪ ಸಮೀಪ ಇದನ್ನು ನೀವು ಮೊಸರನ್ನು ಹಾಕ್ರಿ. ತೀತಿರಲ್ಲ, ಇಷ್ಟು ಹಾಕಿ ಚಲೋ ತಂಗಿ ಒಮ್ಮೆ ಮತ್ತೊಮ್ಮೆ ಮಿಕ್ಸ್ ಕೊಡ್ರಿ. ಇಷ್ಟಾದ್ಮೇಲೆ ತ ಅದು ಚಲೋ ತಂಗಿ ಕುಕ್ ಆಗತ್ತಿರ್ತೈತೆ ರೀ. ಈಗ ನೀವೇನು ಮಾಡ್ಬೇಕ್ರಿ ಅಂತಂದ್ರೆ ಆಗಲೇ ಏನು ನಾವೆಲ್ಲ ನೆನೆಸಿಟ್ಟಿದ್ರಲ್ಲ ಒಂದು ನಾಲ್ಕು ಕಪ್ಪಷ್ಟು ಅಕ್ಕಿ, ಆ ಅಕ್ಕಿಗೆ ನಾವೀಗ ಈ ಹಲಸಿನಕಾಯಿ ಒಳಗನ ಸೇರಿಸಿ ಚಲೋ ತಂಗಿ ಮಿಕ್ಸ್ ಕೊಡ್ಬೇಕ್ರಿ. ತೀತಿರಲ್ಲ, ಬರೋಬ್ಬರಿಯಾಗಿ ಎಲ್ಲನೂ ಕೂಡಿರ್ತೈತಿ. ಇನ್ನು ಮುಂದಕ್ಕೆ ಈ ಕಡೆ ನಾವು ನೀರು ಕಾಯಕ ಇಟ್ಟಿದ್ದೀವಿ, ನೀರನ್ನು ನೀವಿಲ್ಲಿ ಸೇರಿಸ್ಬೇಕಾಕತ್ರಿ. ತಿಳಿತ್ರಲ್ಲ, ನಾಲ್ಕು ಕಪ್ಪಷ್ಟು ಬಾಸ್ಮತಿ ಅಕ್ಕಿ ಇತ್ತು, ಅದಕ್ಕೆ ಒಂದು ಏಳು ಕಪ್ಪಷ್ಟು ನಾವು ಇಲ್ಲಿ ನೀರನ್ನು ಕುದಿಸಿ ಹಾಕಿದ್ದೇವೆ ರೀ. ಇಷ್ಟು ಹಾಕಿ ಬರೋಬ್ಬರಿಯಾಗಿ ಅದನ್ನು ಕುಕ್ ಹಾಕಿ ಬಿಡಬೇಕು. ಅಂದ್ರೆ ರೈಸ್ ಭಾಳ ಚಲೋತ್ನಂಗಿ ರೆಡಿ ಆಗ್ತೈತ್ರಿ. ನೋಡ್ಬೋದು ನೀವು ಸಣ್ಣಂಗೆ ಕುಕ್ ಆಗತ್ತಿರ್ತೈತ್ರಲ್ಲ, ಅವಾಗ ನಾನು ನಡಬಾರ್ಕೊಮ್ಮೆ ತೆಗೆದು ಕೊತ್ತಂಬರಿ ಸೊಪ್ಪಟ್ಟು ಹಾಕಿ ಒಮ್ಮೆ ನೋಡ್ರಿ, ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ, ಸಾವಕಾಶ ಮಿಕ್ಸ್ ಮಾಡಿರಿ. ಯಾಕಂದ್ರೆ ಅಕ್ಕಿ ತುಣುಕಾಗು ಚಾನ್ಸಸ್ ಇರ್ತೈತಿ. ಆಮೇಲೆ ಲಾಸ್ಟಿಗೆ ಅದಕ್ಕೆ ಮ್ಯಾಗಿಂದ ಒಂದು ಎರಡು ಚಮಚೆ ತುಪ್ಪ ಹಾಕಿರಿ. ತುಪ್ಪ ಹಾಕಿ ಮತ್ತೊಮ್ಮೆ ಒಂದು ಈಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ತವಾ ಮೇಲೆ ಇಟ್ಟ ಒಂದು ಹತ್ತು ನಿಮಿಷ ಸಣ್ಣ ಉರಿಲೆ ಇಟ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ರಾ ಜಾಕ್ ಫ್ರೂಟ್ ಅಥವಾ ಹಲಸಿನಕಾಯಿಯ ಬಿರಿಯಾನಿ ರೆಡಿ ಆಕೈತ್ರಿ. ಏನಂತೀರಿ, ಎರಡು ಬಿರಿಯಾನಿ ಅಥವಾ ಎರಡು ರೈಸ್ ಭಾಳ ಮಸ್ತ್ ಆಗ್ತಾವು. ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.